ಇನ್ನು jagadish shettar ಅವರೇನೋ bjp ಸೇರ್ಪಡೆ ಆದ್ರು. ಅವರ ಜೊತೆಗೆ ಲಕ್ಷ್ಮಣ ಸವದಿ ಅವರು ಕೂಡ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ bjp ಪಕ್ಷವನ್ನ ತೊರೆದಿದ್ರು. ಹಾಗಾದ್ರೆ ಅವರ ಕತೆ ಏನು ಅನ್ನುವಂತಹ ಪ್ರಶ್ನೆ ಖಂಡಿತವಾಗ್ಲೂ ಮೂಡುತ್ತೆ. ಅದಕ್ಕೆ ಲಕ್ಷ್ಮಣ ಸವದಿ ಅವರು ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ನಾನು bjpಗೆ ಹೋಗಲ್ಲ, ನನ್ನ ನಿಲುವು ಸ್ಪಷ್ಟ. bjp ಸೇರ್ಪಡೆಯ ಬಗ್ಗೆ ಲಕ್ಷ್ಮಣ ಸವದಿ ಅವರ ಸ್ಪಷ್ಟನೆ ಇದು. ಮಾಜಿ ಸಿಎಂ jagadish shettar bjp ಸೇರ್ಪಡೆ ಆಯ್ತು, ಹಾಗಾದ್ರೆ ಲಕ್ಷ್ಮಣ ಸವದಿ ಅವರು ಏನು ಮಾಡ್ತಾರೆ ಅನ್ನುವಂತಹ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಇದೀಗ ಲಕ್ಷ್ಮಣ ಸವದಿ ಅವರೇ ಉತ್ತರವನ್ನ ಕೊಡ್ತಾ ಇದ್ದಾರೆ. ನಾನು bjpಯನ್ನ ಸೇರ್ಪಡೆ ಆಗೋದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದ್ದಾರೆ. ನಾನು ಶೆಟ್ಟರ್ ಒಟ್ಟಿಗೆ ನಿರ್ಧರಿಸಿ ಕಾಂಗ್ರೆಸ್ಗೆ ಬಂದಿಲ್ಲ, ನಾನು ಮೊದಲು ಬಂದೆ, ಟಿಕೆಟ್ ಸಿಗದೆ ಇರೋದಕ್ಕೆ ಶೆಟ್ಟರ್ ಬಂದ್ರು, ಈಗ ಯಾಕೆ ಮತ್ತೆ bjpಗೆ ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಶೆಟ್ಟರ್ ಕಾಂಗ್ರೆಸ್ ಬಿಡುವ ನಿರ್ಧಾರ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಲೋಕಸಭೆ ಚುನಾವಣಾ ಹಿನ್ನೆಲೆ bjpಗೆ ನಮ್ಮ ಅನಿವಾರ್ಯತೆ ಇದೆ, bjpಗೆ ಬರುವಂತೆ ನಮ್ಮನ್ನ ಸಂಪರ್ಕ ಮಾಡ್ತಾ ಇದ್ದಾರೆ. ಇದು ಲಕ್ಷ್ಮಣ ಸವದಿ ಅವರ ಮಾತು.
ಅವರಿಗೆ ಟಿಕೆಟ್ ಯಾವಾಗ ನಿರಾಕರಣೆ ಆಯ್ತಲ್ಲ ಅವತ್ತು ಅವ್ರು ಬಂದಿರೋದು. ಅದಕ್ಕಿಂತ ಮುಂಚೆ ನಾನು ಬಾಜು bjp ಬಿಟ್ಟು ಕಾಂಗ್ರೆಸ್ ಸೇರ್ಪಡೆಯಾಗಿ ನಾನು ಮುಗಿದ ಮೇಲೆ ಅವ್ರು ಬಂದಿರೋದು.
ಸರ್, ಯಾಕೆ ಕಾಂಗ್ರೆಸ್ಸಲ್ಲಿ ಅವರಿಗೆ ವಾತ ವಾತಾವರಣ ಸೆಟ್ ಆಗಲಿಲ್ಲ ಅಂತನಾ, ಅಥವಾ ಅವರ ಬೇಡಿಕೆಗಳಿಗೆ ಏನಾದ್ರು ಕಾಂಗ್ರೆಸ್ ಮನ್ನಣೆ ಕೊಡಲಿಲ್ಲ ಅಂತ?
ಗೊತ್ತಿಲ್ಲ, ಅವ್ರನ್ನ ಕೇಳ್ಬೇಕಲ್ಲ. ನಾನು ಈಗ ನಾನು ಹೆಂಗೆ ಉತ್ತರ ಕೊಡೋಕೆ ಬರ್ತೈತೆ ಅವ್ರ ವಿಚಾರಕ್ಕೆ? ಯಾವ ಕಾರಣದಿಂದ ಬಂದರು, ಯಾವ ಕಾರಣದಿಂದ ಹೋದರು ಅಂತ ಅವರೇ ಉತ್ತರ ಕೊಡಬೇಕು, ಅದಕ್ಕೆ ನಾನಲ್ಲ.
ಸರ್, ಬಿ ಜೆ ಪಿ ಅವ್ರು ನಿಮ್ಮನ್ನೇನಾದ್ರು ಸಂಪರ್ಕ ಮಾಡಿದ್ರು ಸರ್?
ಅಂಥ ಪ್ರಶ್ನೆ ನನ್ನ ಮುಂದೆ ಬರಲ್ಲ. ನಾನು ಒಂದು ಸರಿ ಬಿ ಜೆ ಪಿಯನ್ನು ಬಿಟ್ಟು ಈಗೇನು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀನಿ, ಕಾಂಗ್ರೆಸ್ಸಲ್ಲೇ ಮುಂದುವರಿತೀನಿ. ಅಂಥ ಪ್ರಶ್ನೆ ನನ್ನ ಮುಂದಿಲ್ಲ.
ಸರ್, ಶೆಟ್ಟರ್ ಅವರು ತಮ್ಮ ಬಳಿ ಏನಾದ್ರು ಮಾತಾಡ್ಕೊಂಡು ಅವ್ರ ಅಸಮಾಧಾನ ಹೇಳ್ಕೊಂಡಿದ್ದಾರೆ ಯಾಕೆಂದ್ರೆ.
ದಿವಸ ಮಾತಾಡ್ತಾರೆ, ಏನು ಮಾತಾಡೋದು ಏನು ಅದಕ್ಕೇನು ಕೊರತೆ ಇಲ್ಲ, ಮಾತಾಡ್ತೀವಿ. ಎಲ್ಲ ಸ್ನೇಹಿತರು ನಾವು, ಒಬ್ರಿಗೊಬ್ರು ಮಾತಾಡ್ತಿರ್ತೀವಿ, ಕೇಳ್ತಿರ್ತೀವಿ, ಹೇಳ್ತಿರ್ತೀವಿ. ಆದರೆ ಅವರವ್ರ ಇಚ್ಛಾನುಸಾರ ಅವರು ರಾಜಕಾರಣ ಮಾಡ್ತಿರ್ತಾರೆ. ಅವರಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.